ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ bara parihaara ಹಣವನ್ನ ರೈತರ ಖಾತೆಗಳಿಗೆ ಅಂದ್ರೆ ಅವರ ಬ್ಯಾಂಕ್ ಅಕೌಂಟ್ಗೆ ಹಾಕೋದಕ್ಕೆ, ಜಮೆಯನ್ನ ಮಾಡೋದಕ್ಕೆ ಇದೇ ಮೇ ತಿಂಗಳ ಆರನೇ ತಾರೀಕಿನಿಂದ ಶುರು ಮಾಡಿದ್ದಾರೆ. ಸೊ ಕಂದಾಯ ಸಚಿವರಾದಂತಹ, ರಾಜ್ಯ ಸರ್ಕಾರದ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂತಂದ್ರೆ, ಇನ್ನು ಕೇವಲ ಎರಡು ಮೂರು ದಿನಗಳ ಒಳಗಡೆ ಈ ಒಂದು bara parihaara ಹಣ ಏನಿದೆ ಎಲ್ಲಾ ಒಂದು ರೈತರ ಖಾತೆಗೆ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಹಲವು ತಿಂಗಳ ನಂತರ ಈ ಒಂದು bara parihaara ಹಣವನ್ನ ಬಿಡುಗಡೆ ಮಾಡಿರುವಂತದ್ದು, ರೈತರ ಖಾತೆಗಳಿಗೆ ಜಮೆ ಮಾಡ್ತಾ ಇರುವಂತದ್ದು. ಆದ್ರೆ ಈ ಒಂದು bara parihaara ಹಣ ಏನಿದೆ ಇದು ನಮ್ಮ ಖಾತೆಗೆ ಅಂದ್ರೆ ರೈತರ ಖಾತೆಗೆ ಬಂದಿದೆಯಾ ಇಲ್ವಾ, ಬಂದಿಲ್ಲ ಅಂತಂದ್ರೆ ಏನ್ ಪ್ರಾಬ್ಲಮ್ ಆಗಿರುತ್ತೆ ಅದನ್ನ ಕಂಡುಹಿಡಿಯೋದು ಹೇಗೆ, ಮತ್ತೆ ನಮ್ಮ ಪ್ರದೇಶಕ್ಕೆ ಅನ್ ಅಂದ್ರೆ ನಮಗೆ ನಮ್ಮ ಜಮೀನಿಗೆ ಎಷ್ಟು ಅಮೌಂಟ್ ಬರುತ್ತೆ, ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಫುಲ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಸೊ ಆದ್ರಿಂದ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇದೇ ರೀತಿಯಾದಂತಹ ನೀವು ಇನ್ಫಾರ್ಮೇಶನ್ ನ ಪಡ್ಕೋಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಇದರಿಂದ ನಾನ್ ಮಾಡೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ bara parihaara ಹಣ ಏನು ಬಿಡುಗಡೆ ಮಾಡಿದಾರಲ್ಲ, ಆ ಬಿಡುಗಡೆ ಮಾಡಿರುವಂತಹ ಹಣ ರೈತರ ಖಾತೆಗೆ ಅಥವಾ ಒಂದ್ ವೇಳೆ ನೀವೇನಾದ್ರು ರೈತರಾಗಿದ್ರೆ ಸೊ ನಿಮ್ಮ ಖಾತೆಗೆ ಬಂದಿದ್ಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ನೋ ಇವಾಗ ಮೊದಲನೇದಾಗಿ ಈ ಒಂದು ವೆಬ್ಸೈಟ್ಗೆ ನೀವು ಬರ್ಬೇಕಾಗುತ್ತೆ. ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಈ ಒಂದು ವೆಬ್ಸೈಟ್ಗೆ ಬರ್ಬೋದು. ಸೊ ಮೊದಲನೇದಾಗಿ ವರ್ಷವನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ತಿರ್ಬೋದು ಸೆಲೆಕ್ಟ್ ಇಯರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಖಾರಿಫ್ ಮತ್ತೆ ಇಲ್ಲಿ ಮುಂಗಾರು ಅಂತ ಇದೆಯಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ವಿಪತ್ತಿನ ವಿಧ ಅಂತ ಆಪ್ಷನ್ ಕಾಣ್ತಾ ಇದೆ, ಇಲ್ಲಿ ಬರ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಗೆಟ್ ಡೇಟಾ ಅಥವಾ ಹುಡುಕು ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ ನಿಮ್ಗೆ ನಾಲ್ಕು ಆಪ್ಷನ್ಸ್ ತೋರಿಸುತ್ತೆ. ಇಲ್ಲಿ ಮೊದಲನೇದಾಗಿ ಆಧಾರ್ ನಂಬರ್ ಇಂದ ನೀವು ಚೆಕ್ ಮಾಡಬಹುದು, ಫಾರ್ಮರ್ I D ಇಂದ ಚೆಕ್ ಮಾಡಬಹುದು, ಅಥವಾ ಫ್ರೂಟ್ಸ್ ಐಡಿ ಅಂತ ಏನ್ ಕರಿತೀವಿ ಅದನ್ನ ಅದರಿಂದ ಕೂಡ ನೀವು ಚೆಕ್ ಮಾಡಬಹುದು, ಮೊಬೈಲ್ ನಂಬರ್ ಇಂದನೂ ಕೂಡ ನೀವು ಚೆಕ್ ಮಾಡ್ಕೋಬಹುದು, ಮತ್ತೆ ಸರ್ವೆ ನಂಬರ್, ನಿಮ್ಮ ಜಮೀನಿನ ಸರ್ವೆ ನಂಬರ್ ಇಂದನೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಬಟ್ ಇಲ್ಲಿ ಕಂಡೀಷನ್ ಏನು ಅಂತಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡು ನಿಮ್ಮ ಆ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರ್ಬೇಕು. ಒಂದ್ ವೇಳೆ ನಿಮ್ಮ ಮೊಬೈಲ್ ನಂಬರ್ ಇಂದ ಚೆಕ್ ಮಾಡ್ತೀರಾ ಅಂತಂದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು, ಮತ್ತೆ ಎಫ್ ಐ ಡಿಗೆ ಲಿಂಕ್ ಆಗಿರ್ಬೇಕು ಆಧಾರ್ ಕಾರ್ಡು ಮತ್ತೆ ಮೊಬೈಲ್ ನಂಬರ್. ಅವಾಗ ಮಾತ್ರ ನೀವು ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಸರ್ಚ್ ಮಾಡ್ಬೋದು. ಸಿಂಪಲ್ ಆಗಿ ಇವಾಗ ನಿಮ್ಮ ಹತ್ರ ಮೊಬೈಲ್ ನಂಬರ್ ನಿಮ್ಮ ಒಂದು ಎಫ್ ಐ ಡಿ ಅಥವಾ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದ್ರೆ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮೊಬೈಲ್ ನಂಬರ್ ಅನ್ನ ಹಾಕಿ. ಮೊಬೈಲ್ ನಂಬರ್ ಅನ್ನ ಹಾಕಿದ ತಕ್ಷಣ ಇಲ್ಲಿ ಫೆಚ್ ಅಂತ ಇದೆಯಲ್ಲ, ಅಂದ್ರೆ ಪಡೆಯಿರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಗೆ ಹಣ ಬಂದಿದ್ರೆ ಇಲ್ಲಿ ಡೀಟೇಲ್ಸ್ ತೋರಿಸುತ್ತೆ, ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಬಂದಿದೆ, ನಿಮ್ಮ ಹೆಸರು, ಬಂದಿರುವಂತ ಬ್ಯಾಂಕ್ ನೇಮು ಮತ್ತೆ ಎಷ್ಟು ಅಮೌಂಟ್ ಬಂದಿದೆ ಅದೆಲ್ಲಾನು ಕೂಡ ಇಲ್ಲಿ ಡೀಟೇಲ್ಸ್ ಅನ್ನ ತೋರಿಸುತ್ತೆ. ಸೊ ಓಕೆನಾ? ಸೊ ಈ ರೀತಿಯಾಗಿ ನೀವು ಸಿಂಪಲ್ ಆಗಿ ಚೆಕ್ ಮಾಡ್ಕೋಬಹುದು. ಸೊ ಒಂದ್ ವೇಳೆ ನಿಮ್ಗೇನಾದ್ರೂ ಇದ್ರಲ್ಲಿ ತೋರಿಸಿಲ್ಲ ಅಂತಂದ್ರೆ ಸೊ ನೀವು ಇನ್ನೊಂದ್ರಲ್ಲಿ ಚೆಕ್ ಮಾಡ್ಕೋಬೇಕು ಚೆಕ್ ಮಾಡ್ಕೋಬಹುದು. ಒಂದ್ ವೇಳೆ ನಿಮ್ಗೆ ಇದ್ರಲ್ಲಿ ಬರ್ತಿಲ್ಲ, ನಮ್ಗೆ ಹಣ ಬಂದಿಲ್ಲ, ನಾನು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಅಲ್ಲೂ ಕೂಡ ಚೆಕ್ ಮಾಡಿದೆ, ಬ್ಯಾಂಕ್ ಅಕೌಂಟ್ ಅಲ್ಲೂ ಕೂಡ ಚೆಕ್ ಮಾಡಿದೆ, ಬ್ಯಾಲೆನ್ಸ್ ಚೆಕ್ ಮಾಡಿದೆ, ಸೊ ನಾನು ಆ ಎಂಟ್ರಿನೂ ಕೂಡ ನೋಡಿದೆ, ಅದ್ರಲ್ಲೂ ಕೂಡ ನಮ್ಗೆ ಹಣ ಯಾವುದೇ ರೀತಿಯಾದ ಬರ ಪರಿಹಾರ ಹಣ ಬಂದಿಲ್ಲ ಅಂತ ನೋಡೋದಾದ್ರೆ ಇವಾಗ ನಿಮ್ಗೆ ಇನ್ನೊಂದು ಮೆಥಡ್ ಅನ್ನ ಹೇಳ್ತೀನಿ, ಅದನ್ನು ಅದರಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು ಒಂದ್ ವೇಳೆ ಬಂದಿಲ್ಲ ಅಂತಂದ್ರೆ. ಆ ಒಂದು ಮೆಥಡ್ ಯಾವುದು ಅಂತ ನೋಡೋದಾದ್ರೆ ಸೊ ಇದೇ ಒಂದು ವೆಬ್ಸೈಟ್ ಅಲ್ಲೇ ಇಲ್ಲಿ ನೋಡ್ತಿರ್ಬೋದು ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯದ ವಿವರಗಳು. ಸೊ ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬೇಕು. ಹೇಗೆ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ಆ ರಾಜ್ಯ ಸರ್ಕಾರದಿಂದ ಎರಡ್ ಸಾವಿರ ರೂಪಾಯಿ ಮಧ್ಯಂತರ ಬರ ಪರಿಹಾರ ಹಣವನ್ನ ಏನು ಬಿಡುಗಡೆ ಮಾಡಿದ್ರಲ್ಲ ಎರಡ್ ಸಾವಿರ ರೂಪಾಯಿ. ಸೊ ಓಕೆನಾ? ಸೊ ಕಳೆದ ಎರಡು ಮೂರು ತಿಂಗಳಿನ ಹಿಂದೆ ಎರಡ್ ಸಾವಿರ ರೂಪಾಯಿ ಆ ಬರ ಪರಿಹಾರ ಹಣ, ಮಧ್ಯಂತರ ಬರ ಪರಿಹಾರ ಹಣವನ್ನ ಏನು ಬಿಡುಗಡೆ ಮಾಡಿದ್ರಲ್ಲ, ಸೊ ಅದರಲ್ಲಿ ನಿಮ್ಮ ಒಂದು ಲಿಸ್ಟ್ ಅನ್ನ ಚೆಕ್ ಮಾಡ್ಕೋಬೇಕು. ಸೊ ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಸಿಂಪಲ್, ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಮೊದಲು ಲಿಸ್ಟ್ ಅನ್ನ ಚೆಕ್ ಮಾಡೋದು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ಇಯರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಆ ಋತು ಆಯ್ಕೆ ಮಾಡಿ, ಸೆಲೆಕ್ಟ್ ಸೀಸನ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮುಂಗಾರು ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ನೀವು ಮೊಬೈಲ್ ಅಲ್ಲೂ ಕೂಡ ಮಾಡ್ಬೋದು, ಲ್ಯಾಪ್ಟಾಪ್ ಕಂಪ್ಯೂಟರ್ ಬೇಕು ಅಂತ ಇಲ್ಲ, ಮೊಬೈಲ್ ಅಲ್ಲೂ ಕೂಡ ಮಾಡ್ಬೋದು. ಈ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಓಕೆನಾ? ಅದಾದ್ಮೇಲೆ ಇಲ್ಲಿ ಸೆಲೆಕ್ಟ್ ವಿಪತ್ತಿನ ವಿಧ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಮೂರನೇದು, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಬರ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಓಕೆನಾ? ಸೊ ನೆಕ್ಸ್ಟ್ ಅದಾದ್ಮೇಲೆ ನಿಮ್ಮ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಆ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಓಕೆನಾ? ಅದಾದ್ಮೇಲೆ ಇಲ್ಲಿ ತಾಲೂಕು ಅಂತ ಒಂದು ಆಪ್ಷನ್ ಕಾಣ್ತದೆ, ತಾಲೂಕು ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಗ್ರಾಮವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಗೆಟ್ ರಿಪೋರ್ಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆನಾ? ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಇಲ್ಲಿ ಎರಡು ರೀತಿಯಾದಂತ ಒಂದು ಆಪ್ಷನ್ ಬರುತ್ತೆ. ಪೇಮೆಂಟ್ ಫೇಲ್ಡ್ ಅಂದ್ರೆ ನಿಮ್ಗೆ ಪೇಮೆಂಟ್ ಅನ್ನ ಮಾಡಿದರೆ, ಬರ ಪರಿಹಾರ ಹಣವನ್ನ ಪೇಮೆಂಟ್ ಮಾಡಿದ್ದಾರೆ, ಬಟ್ ನಿಮ್ಗೆ ಬಂದಿಲ್ಲ, ಏನಕ್ಕೆ ರೀಸನ್ ಕೂಡ ತೋರಿಸುತ್ತೆ. ಸೊ ಓಕೆನಾ? ಇಲ್ಲಿ ನೀವು ನೋಡ್ತಿರ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಊರಿನಲ್ಲಿ ಯಾರಿಗೆ ಬಂದಿಲ್ಲ ಅದನ್ನ ತೋರಿಸುತ್ತೆ. ಸೊ ಓಕೆನಾ? ಸೊ ನಂತರ ಇಲ್ಲಿ ಎರಡನೇ ಆಪ್ಷನ್ ಕಾಣ್ತಿರ್ಬೋದು, ಇಲ್ಲಿ ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ಯಾರಿಗೆ ಸಕ್ಸಸ್ಫುಲ್ ಆಗಿ ಬಂದಿದೆ, ಯಾರಿಗೆ ಪೇಮೆಂಟ್ ಹಾಕಿರೋದು ಸಕ್ಸಸ್ಫುಲ್ಲಿ ಆಗಿ ಬಂದಿದೆ, ಸೊ ಇದನ್ನ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ನೋಡ್ತಿರ್ಬೋದು ನೀವು ಇಲ್ಲಿ ನಿಮ್ಮ ಊರಿನ ಅಂದ್ರೆ ಆ ನಿಮ್ಮ ಊರಿನ ಊರನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು, ಆ ಮತ್ತೆ ಇಲ್ಲಿ ಫಲಾನುಭವಿ ಹೆಸರು, ಮತ್ತೆ ಸರ್ವೆ ನಂಬರು, ಬೆಳೆಯ ಹೆಸರು, ಬೆಳೆಯ ವಿಧ, ಆ ಮತ್ತೆ ಆ ನಷ್ಟವಾದ ವಿಸ್ತೀರ್ಣ ಎಷ್ಟಿರ್ಬೋದು, ಹಣ ಸಂದಾಯದ ಸ್ಥಿತಿ, ಸಂದಾಯದ ದಿನಾಂಕ, ಯಾವಾಗ ಕ್ರೆಡಿಟ್ ಆಗಿದೆ. ಸೊ ಇದು ಇವಾಗ ಬಿಡುಗಡೆ ಮಾಡಿರುವಂತದ್ದಲ್ಲ, ಇದು ಆ ಮಧ್ಯಂತರ ಬರ ಪರಿಹಾರ ಎರಡ್ ಸಾವಿರ ರೂಪಾಯಿಯನ್ನು ಬಿಡುಗಡೆ ಮಾಡೋದಲ್ಲ ಅದು. ಇದು ನಿಮ್ಗೆ ಇದನ್ನ ನಿಮ್ಗೆ ಯಾಕೆ ಇಲ್ಲಿ ತೋರಿಸ್ತಾ ಇದೀನಿ ಅಂತ ಹೇಳೋದಾದ್ರೆ, ಸೊ ಇಲ್ಲಿ ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಗೆ ಬಂದಿದ್ರೆ ಹಣ, ಈ ಒಂದು ಲಿಸ್ಟ್ ಅಲ್ಲಿ ನೀವು ಇದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಸೊ ಇವಾಗ ಏನು ಬಿಡುಗಡೆ ಮಾಡಿದಾರಲ್ಲ ಕೇಂದ್ರ ಸರ್ಕಾರದ ಹಣ, ಅದನ್ನು ಕೂಡ ನಿಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಸೊ ಇದ್ರಲ್ಲಿ ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಗೆ ಹೆಸರಿಲ್ಲ, ನಿಮ್ಮ ಒಂದು ಹೆಸರಿಲ್ಲ ಅಂತಂದ್ರೆ ನಿಮ್ಗೆ ಬರೋದು ಕಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಎಲ್ಲ ಕರೆಕ್ಟ್ ಆಗಿದ್ರೆ ಮಾತ್ರ ಇಲ್ಲಿ ನೇಮ್ ಬಂದಿರುತ್ತೆ, ಅಂದ್ರೆ ಇಲ್ಲಿ ಬಂದಿರುತ್ತೆ ನಿಮ್ಮ ಹೆಸರು, ಇಲ್ಲ ಅಂತಂದ್ರೆ ಇಲ್ಲಿ ಬಂದಿರೋದಿಲ್ಲ. ಸೊ ಓಕೆನಾ? ಸೊ ಹಾಗಾಗಿ ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದ್ರೆ ನಿಮ್ಗೆ ಇವಾಗ ಬಿಡುಗಡೆ ಮಾಡಿರುವಂತಹ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಹಣ ಬಂದೇ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಒಂದ್ ವೇಳೆ ಬಂದಿಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ನಿಮ್ಮ ಊರನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ, ಸೊ ನಂತರ ನಿಮ್ಮ ಊರನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಂದ್ರೆ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಊರನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ, ನಿಮ್ಮ ವಿಲೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇಲ್ಲ ಅಂತಂದ್ರೆ ನಿಮ್ಗೆ ಬರ ಪರಿಹಾರ ಹಣ ಬಂದಿರೋದಿಲ್ಲ. ಸೊ ಓಕೆನಾ? ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಪೇಮೆಂಟ್ ಫೇಲ್ಡ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಒಂದ್ ವೇಳೆ ಈ ಒಂದು ಲಿಸ್ಟ್ ಅಲ್ಲಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಒಂದು ಲಿಸ್ಟ್ ಅಲ್ಲಿ ಹಣ ಹಣ ನಿಮ್ಗೆ ಬಂದಿಲ್ಲ ಅಂತಂದ್ರೆ, ನಿಮ್ಮ ಒಂದು ಹೆಸರು ಇಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ, ಸೊ ಇಲ್ಲಿ ಪಕ್ಕದಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಪೇಮೆಂಟ್ ಫೇಲ್ಡ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇಲ್ಲಿ ಅಲ್ಲಿ ಇಲ್ಲ ಅಂತಂದ್ರೆ ಇಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಓಕೆನಾ? ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ, ಸೊ ಓಕೆನಾ, ಇಲ್ಲಿ ನೀವು ನೋಡ್ತಿರ್ಬೋದು ಒಬ್ರದ್ದು ಬಂದಿದೆ. ಏನಕ್ಕೆ ಅವ್ರಿಗೆ ಪೇಮೆಂಟ್ ಆಗಿಲ್ಲ ಅಂತ ಇಲ್ಲಿ ನೋಡಿದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು ಆ ನಂಬರ್ ಒಂಬತ್ತರಲ್ಲಿ ನೀವು ನೋಡ್ತಿರ್ಬೋದು ಇನ್ಆಕ್ಟಿವ್ ಆಧಾರ್, ಅಂದ್ರೆ ಆಧಾರ್ ಕಾರ್ಡ್ ಆಕ್ಟಿವ್ ಇಲ್ಲ, ಇನ್ಆಕ್ಟಿವ್ ಆಗಿದೆ, ಡಿಆಕ್ಟಿವೇಟ್ ಆಗಿದೆ, ಆಧಾರ್ ಕಾರ್ಡ್ ಕೆಲಸ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆ ಈ ಒಂದು ಹಣ ಬಂದಿಲ್ಲ. ಸೊ ಓಕೆನಾ? ಸಿಂಪಲ್ ಆಗಿ ಈ ರೀತಿಯಾಗಿ ನಿಮ್ಗೆ ಹಣ ಬರುತ್ತಾ ಇಲ್ವಾ ಅನ್ನೋದನ್ನ ಸಿಂಪಲ್ ಆಗಿ ಚೆಕ್ ಮಾಡ್ಕೋಬಹುದು. ಸೊ ಇಲ್ಲಿ ಕರೆಕ್ಟ್ ಆಗಿ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದಾರಲ್ಲ ಈಗ ಆ ಒಂದು ಹಣನೂ ಕೂಡ ನಿಮ್ಗೆ ಬರುತ್ತೆ. ಒಂದ್ ವೇಳೆ ಈ ಒಂದು ಲಿಸ್ಟ್ ಅಲ್ಲಿ ಅಂದ್ರೆ ಪೇಮೆಂಟ್ ಫೇಲ್ಡ್ ಕೇಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಇದರಲ್ಲಿ ಏನಾದ್ರು ನಿಮ್ಮ ಒಂದು ಹೆಸರು ಇತ್ತು ಅಂತಂದ್ರೆ ಇಲ್ಲಿ ನಂಬರ್ ನೈನ್ ಅಲ್ಲಿ ಏನಕ್ಕೆ ಬಂದಿಲ್ಲ ಅಂತ ಒಂದು ಆಪ್ಷನ್ ಬರುತ್ತೆ ನೋಡಿ, ಇಲ್ಲಿ ನೋಡ್ತಿರ್ಬೋದು ಇನ್ಆಕ್ಟಿವ್ ಆಧಾರ್ ಅಂತ ಇದೆ. ಸೊ ಅದನ್ನ ನೀವು ರೆಡಿ ಮಾಡಿಸ್ಕೊಳ್ಳಿ. ಏನ್ ಬಂದಿರುತ್ತೆ, ಕೆಲವರಿಗೆ ಆಧಾರ್ ಕಾರ್ಡ್ not linked ಅಂತ ಬಂದಿರುತ್ತೆ, ಮತ್ತೆ not seeded ಅಂತ ಬಂದಿರುತ್ತೆ, ಮತ್ತೆ ಬ್ಯಾಂಕ್ ಅಕೌಂಟ್ not active ಅಂತ ಬಂದಿರುತ್ತೆ. ಏನ್ ಬೇಕಾದ್ರೂ ಬಂದಿರ್ಬೋದು. ಅಲ್ಲಿ ಏನು ಬಂದಿರುತ್ತೆ ಅದನ್ನ ನೀವು ಸರಿ ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಸೊ ಇದನ್ನ ನೀವು ಆ ಚೆಕ್ ಮಾಡ್ಕೊಳ್ಳಬೇಕು ಕಂಪಲ್ಸರಿ. ಸೊ ಓಕೆನಾ? ಸೊ ಇದು ಮಧ್ಯಂತರ ಬಜೆಟ್, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಗೇನಾದ್ರೂ ಬರ ಪರಿಹಾರ ಹಣ ಬಂದಿದೆಯಾ ಇಲ್ವಂತ ಡೈರೆಕ್ಟ್ ಆಗಿ ನೀವು ಚೆಕ್ ಮಾಡ್ಬೇಕು ಅಂತಂದ್ರೆ ನಾನು ಅವಾಗಲೇ ತೋರಿಸ್ನಲ್ಲ ವೆಬ್ಸೈಟ್ ನೋಡಿ, ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಸೊ ಸಿಂಪಲ್ ಆಗಿ ನಾನು ಅವಾಗಲೇ ಹೇಳಿದ್ನಲ್ಲ ಆ ಒಂದು ಆ ರೀತಿ ನೀವು ಚೆಕ್ ಮಾಡ್ಕೋಬಹುದು. ಸೊ ಇದನ್ನ ನಾನು ವೆಬ್ಸೈಟ್ ಒನ್ ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಓಕೆನಾ? ನಿಮ್ಮ ಆಧಾರ್ ನಂಬರು, ಫಾರ್ಮರ್ I D ಮತ್ತೆ ಮೊಬೈಲ್ ನಂಬರ್ ಮತ್ತೆ ಸರ್ವೆ ನಂಬರ್ ಮೂಲಕ ನೀವು ಆ ಬರ ಪರಿಹಾರ ಬಂದಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಓಕೆನಾ? ಸೊ ಹಾಗಾದ್ರೆ ಇವಾಗ ಆ ನೀವು ಕೇಳ್ತಿರ್ಬೋದು ಯಾವ ಒಂದು ಪ್ರದೇಶಕ್ಕೆ ಅಥವಾ ಯಾವ ಒಂದು ಬೆಳೆಗೆ ನಮ್ಗೆ ಎಷ್ಟು ರೂಪಾಯಿವರೆಗೂ ಈ ಒಂದು ಬೆಳೆ ಪರಿಹಾರ ಹಣ ಸಿಗುತ್ತೆ ಅನ್ನುವಂಥದ್ದನ್ನ ನೀವು ಇವಾಗ ಕೇಳ್ತಿರ್ಬೋದು. ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಎಷ್ಟೆಷ್ಟು ಅಂತ ನೋಡೋದಾದ್ರೆ ಇದರಲ್ಲಿ ರಾಜ್ಯ ಸರ್ಕಾರ ಆಲ್ರೆಡಿ ನಿಗದಿಪಡಿಸಿದ್ದಾರೆ. ಸೊ ಯಾವ ಯಾವ ಬೆಳೆಗೆ ಎಷ್ಟೆಷ್ಟು ಹಣ ಹೋಗ್ಬೇಕು ಅನ್ನೋದನ್ನ ಇಲ್ಲಿ ಪ್ರತಿ ಹೆಕ್ಟೇರ್ಗೆ ಅಂತ ಕೊಟ್ಟಿದ್ದಾರೆ. ಗರಿಷ್ಠ ಎರಡು ಹೆಕ್ಟೇರ್ಗೆ ಕೊಡ್ತಾರೆ. ಸೊ ನಿಮ್ದು ಎಷ್ಟು ಹೆಕ್ಟೇರ್ ಬೇಕಾದ್ರೂ ಇರ್ಬೋದು, ಗರಿಷ್ಠವಾಗಿ ಎರಡು ಹೆಕ್ಟೇರ್ಗೆ ಕೊಡ್ತಾರೆ. ಸೊ ಓಕೆನಾ? ಇಲ್ಲಿ ಪ್ರತಿ ಹೆಕ್ಟೇರ್ಗೆ ನಿಮ್ಮ ಒಂದು ಪ್ರದೇಶ ಏನಾದ್ರು ಮಳೆಯಾಶ್ರಿತ ಪ್ರದೇಶ ಆಗಿತ್ತು ಅಂತಂದ್ರೆ ಅಥವಾ ಖುಷ್ಕಿ ಪ್ರದೇಶ ಆಗಿತ್ತು ಅಂತಂದ್ರೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೂ ಬರುತ್ತೆ. ಇಲ್ಲಿ ಎಂಟು ಸಾವಿರದ ಐನೂರು ರೂಪಾಯಿ ಫಿಕ್ಸ್ಡ್ ಅಲ್ಲ, ಎಂಟು ಸಾವಿರ ರೂಪಾಯಿ ಎಂಟು ಸಾವಿರದ ಐನೂರು ರೂಪಾಯಿವರೆಗೂ ಬರ್ಬೋದು. ಸೊ ಓಕೆನಾ? ಸೊ ನೆಕ್ಸ್ಟ್ ನೀರಾವರಿ, ಆ ಒಂದ್ ವೇಳೆ ನಿಮ್ಮ ಪ್ರದೇಶ ನೀರಾವರಿ ಪ್ರದೇಶ ಆಗಿತ್ತು ಅಂತಂದ್ರೆ ಹದಿನೇಳು ಸಾವಿರ ರೂಪಾಯಿವರೆಗೂ ಬರುತ್ತೆ. ಸೊ ಒಂದ್ ವೇಳೆ ನಿಮ್ಮ ಒಂದು ಪ್ರದೇಶ ಬಹುವಾರ್ಷಿಕ ಅಥವಾ ತೋಟಗಾರಿಕೆ ಪ್ರದೇಶ ಆಗಿತ್ತು ಅಂತಂದ್ರೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿವರೆಗೂ ಆ ಬರ ಪರಿಹಾರ ಹಣ ಬರುವಂತ ಸಾಧ್ಯತೆ ಇರುತ್ತೆ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.